ಏನಂತ?
ಗಂಡ ಕುದುರಿ ಆ ಕಡೆ ಈ ಕಡೆ ಮನಸ್ಸು ಡಿಲ್ಲ ಬಿಡಂಗಿಲ್ಲತ್ತ ಭಾಗವಜ.
ಯಾಕ
ಅದಕ್ಕೆ ಮಕ್ಕಾಡ್ ಯಾಕೆ ಹಾಕ್ಯಾರ ನಿನಗೆ ತಿಳಿದಿಲ್ಲ.
ತಿಳಿದಿಲ್ಲ.
ಗಂಡ ಕುದುರೆ ಮಕಾಡ್ ಹಾಕ್ತಾರ ನೋಡಿ ನೀವು ಬೇಕಾದ್ರೆ.
ಏ ಹಾಕ್ತಾರಲ್ಲ ತಂಗಿ, ಯಾಕೆ ಆ ಕಾಡಿ ಕಡೆ ನೋಡ್ಬಾರ್ದು?
ಯಾಕೆ ಹಾಕ್ತಾರೋ? ಏ ನೋಡುದಲ್ಲೋ ನಿನ್ನ ಬಿಚ್ಚ ಹೇಳ, ಕಚ್ಚಿರೆ ಡಿಲ್ಲ ಐತಿ ನೋಡ್ತಂದ್ರ ಕುದುರೆ ಹತ್ತತಿ ಮ್ಯಾಲ ಅಂತೇಳಿ. ಅದಕ್ಕೆ ಮಕ್ಕಾಡ್ ಹಾಕ್ಯಾರ ಒಂದ ಲೈನ್ ಹತ್ಲಿ ಅಂತೇಳಿ.
ಹೌದು.
ಭಾಗವಜ ನಿನಗ ಮಕ್ಕಾಡದ ನನಗಿಲ್ಲ.
ಅದಕ್ಕ ತಂಗಿ
ಹಂಗ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿಯಾಗ ಒತ್ತಬಹುದು.
ಹೌದು
ಅದೇ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿ ಅಂತ ತೆಗೆದು ನಿನ್ನ ಮೆಟ್ಟಿಗೆ ಹಚ್ಚಬಹುದು.
ಹೌದಲ್ಲ
ಹೆಣ್ಣಿನಲ್ಲಿ ಯಾವ ಹತ್ತಿಲಿದ್ರ ಸೊಟ್ಟಿ ತಗೊಂಡ ಹೇಳ್ತತಿ.
ಹೇಳ್ತೈತಿ.
ಮ್ಯಾಲ ಸೊಟ್ಟಿತ್ತಂದ್ರ ಒಳಕ್ ಮತ್ತೊಂದು ಹುಳ ಬಂದು ಬೀಜನ ಮೇಯಂಗಿಲ್ಲ.
ಹೌದು.
ಮ್ಯಾಲ ಸೊಟ್ಟಿರ್ಲಿಕ್ಕ ಹುಳಕ್ ಹತ್ತತಿ ಒಳಗ ಬೀಜಿಗೆ.
ಈ ಬೀಜ ಈ ಬೀಜ ವಾ ಗೊಂಜಾಳ ಬೀಜ.
ಹಂಗ ಯಾವ ಬೀಜ ಕಡೆ ಕೈ ಮಾಡ್ತೀವ, ಹುಲಿ ಕಟ್ಟ್ಯಾನ ಈ ಕಡೆ ಮಾಡ್ಲ ಕೈ.
ಏ ಆ ಕಾಡಿ ಈ ಕಾಡಿ ಅಂದೇವು ನಾವು.
ಅದಕ್ಕ ಯಾಕೆ ಹೇಳ್ತೀನಿ ಕೇಳು.
ಹೇಳವ.
ಶರೀರ ಅನ್ನುವಂಥ ಸೊಟ್ಟಿತ್ತಂದ್ರೆ ಜೀವಾತ್ಮ ಅನ್ನುವಂಥ ಬೀಜಿ ಹುಳ ಹತ್ತಂಗಿಲ್ಲ.
ಹೌದು ಹತ್ತುದು.
ಜರ್ಕರ ಶರೀರ ಅನ್ನುವಂಥ ಸೊಟ್ಟಿರ್ಲಿಕ್ಕ ಬಂದು ಕುಂಡ್ರಕ್ ಜಾಗ ಇಲ್ಲ ನಿನಗ.
ಹಾ ಹೌದು.
ಅದಕ್ಕ ಕೊಟ್ಟು ಬಿಡ್ರಿ ಅವ್ರಿಗೆ ಸಂದ ಬಾಳ ತಕ್ಕ ನಾವ ನಿಂದ್ರದು ಬೇಡ.
ಹಾ ಅದೇ ನಮ್ಮ ಮಾಲಿಂಗ್ಪುರ್ ಸುತಾರ್ ಸಾಬ್ರು ಹೇಳ್ತಾರ ಏನಂತ, ಜೀವೋ ತನು ಎಲ್ಲ ನಂದಂದಿತು ತನ್ನ ಬದುಕು ಭಾಗ್ಯ
ಏನಂತೇಳಿ? ಹಾ ಹಂಗಲ್ಲ ಮತ್ತ ಬದುಕು ಭಾಗ್ಯ ಯಾರಿಗೆ ಕೊಡಲೆಂದಿತು,
ಕೊಡಲೆಂದಿತು ಜೀವೋ ಎಲ್ಲ ನಂದಂದಿತು.
ತನು ಎಲ್ಲ ನಂದೆಂದಿತು.
ಹೆಂಗ್ರಿ ಮಾಸ್ತರ?
ಯಾನದತಿ ನನ್ನ ಬದುಕು ಭಾಗ್ಯ, ಈ ಜೀವ ಶರೀರ ಅನ್ನುವಂಥ ಬದುಕು ಭಾಗ್ಯ ನಂದೈತಿ ಒಳಗ ಹೆಂಗ ನಂದೈತಿ ಅಂತೇಳಿ ಯಾರ ಹೊಲದ ಸೀಮೆಗಲ್ ಮ್ಯಾಗ್ರೆ ಜಪ್ತಿ ಮಾಡ್ಕೊಂಡು ಕುಂಡ್ಲತ್ತೀನಿ ಇಟ್ಟ, ಅದು ನಿಂದ ಅಲ್ಲ.
ಹೌದಲ್ಲ? ಹೌದು ಹೌದು. ಹೆಂಗ್ರಿ? ಹಂಗ್ ಮಾಡ್ಬೇಡ್ರಿ. ಅಲ್ಲ
ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ್ರಿ?
ಮನಿ ಮುಂದೆ ಸಾಕಿರುವಂತದ ಒಂದು ನಾಯಿ ಸಮ ಇದ.
ಹೌದು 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 ಹೌದಲ್ಲ.
ನಾಯಿ ಇದ್ದಂಗ ನಾಯಿ ಇಲ್ಲಿ ಅಂದ್ರೆ ಹೊಟ್ಟಿ ಹೋಗಿ ಅಂಟ್ಲಿ ಅದನ್ನ ಒಂದ ತಿಂದು ಸುಮ್ಮ ಕುಂಡ್ರಂಗಿಲ್ಲ.
ಹಾ ಹೆಂಗ?
ಮತ್ತ ಮತ್ತೊಂದು ಮನೆಗೆ ಆಸೆ ಮಾಡ್ತತಿ.
ಹೌದು ಹೌದು
ಇಲ್ಲಿ ಹೊಟ್ಟೆ ತುಂಬಲಿಕ್ಕೆ ಮತ್ತೆ ಮತ್ತೊಂದು ಮನಿ, ಮತ್ತೆ ಮತ್ತೊಂದು ಮನಿ.
ಹೌದು ಹೌದು.
ಹಂಗ ನಿನ್ನ ಜೀವ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಮನಿನ. ಸತ್ತುಳ್ಳವ ಇಂದ ಅಗದಿನಿ ಬಾಳ ನೆಟ್ಟುಳವಿದ್ದೆ ಅಂದ್ರ ಅದು ನಂದು ಒಂದೈತ್ರಿ ಮನಿ ಕಾಯಂ ಒಂದ ಮನ್ಯಾಗ ಕೂತು ತೋರ್ಸ.
ಹಾ ಹೌದು ಬೇಕಲ್ಲ.
ಎಲ್ಲ ನಾಯಿ ಆಗ್ಯದಿ, ನರಿ ಆಗ್ಯದಿ, ಹಂದಿ ಆಗ್ಯದಿ, ಗುಬ್ಬಿ ಆಗ್ಯದಿ, ಕಾಗಿ ಆಗ್ಯದಿ, ಇವೆಲ್ಲ ರೂಪ ತಾಳಿ ಬಂದೈತಿ.
ಹಾ ಎಲ್ಲಾ ತರ
ಕಡಿಲಾಷ್ಟ ಮಾನವ ಜನ್ಮ. ಮನುಷ್ಯಾಗ ನಾಯಿ ಆಗ್ಲಾಕ ನಾಯಿಗತ್ಲೆ ಒದರ್ಲಾಕ ಬರ್ತದ, ಕತ್ತಿಗತ್ಲೆ ಒದರ್ಲಾಕ ಬರ್ತೈತಿ, ಕುದುರಿಗತ್ಲೆ ಒದರ್ಲಾಕ.
ಬರ್ತೈತ್ಲ, ಬರ್ತೈತಿ ಬರ್ತೈತಿ.
ಮತ್ ಇನ್ನೊಂದು ಮಾತು ಹೇಳ್ತೇನ್ರಿ, ಅವ್ರೊಂದು ಮಾತು ಹೇಳ್ಯಾರ, ಗಂಡ ಕುದುರಿ ಆ ಕಡೆ ಈ ಕಡೆ ಮನಸ್ಸು ಡಿಲ್ಲ ಬಿಡಂಗಿಲ್ಲತ್ತ ಭಾಗವಜ.
ಏನಂತ? ಯಾಕ
ಅದಕ್ಕೆ ಮಕ್ಕಾಡ್ ಯಾಕೆ ಹಾಕ್ಯಾರ ನಿನಗೆ ತಿಳಿದಿಲ್ಲ.
ತಿಳಿದಿಲ್ಲ.
ಗಂಡ ಕುದುರೆ ಮಕಾಡ್ ಹಾಕ್ತಾರ ನೋಡಿ ನೀವು ಬೇಕಾದ್ರೆ.
ಏ ಹಾಕ್ತಾರಲ್ಲ ತಂಗಿ, ಯಾಕೆ ಆ ಕಾಡಿ ಕಡೆ ನೋಡ್ಬಾರ್ದು?
ಯಾಕೆ ಹಾಕ್ತಾರೋ? ಏ ನೋಡುದಲ್ಲೋ ನಿನ್ನ ಬಿಚ್ಚ ಹೇಳ, ಕಚ್ಚಿರೆ ಡಿಲ್ಲ ಐತಿ ನೋಡ್ತಂದ್ರ ಕುದುರೆ ಹತ್ತತಿ ಮ್ಯಾಲ ಅಂತೇಳಿ. ಅದಕ್ಕೆ ಮಕ್ಕಾಡ್ ಹಾಕ್ಯಾರ ಒಂದ ಲೈನ್ ಹತ್ಲಿ ಅಂತೇಳಿ.
ಹೌದು.
ಭಾಗವಜ ನಿನಗ ಮಕ್ಕಾಡದ ನನಗಿಲ್ಲ. ಹಂಗ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿಯಾಗ ಒತ್ತಬಹುದು.
ಅದಕ್ಕ ತಂಗಿ ಹೌದು
ಅದೇ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದಾವಡಿ ಅಂತ ತೆಗೆದು ನಿನ್ನ ಮೆಟ್ಟಿಗೆ ಹಚ್ಚಬಹುದು.
ಹೌದಲ್ಲ.
ಹೆಣ್ಣಿನಲ್ಲಿ ಯಾವ ಹತ್ತಿಲಿದ್ರದ ಅದಕ್ಕೆ ನಡಿಲಿ ತಮ್ಮ.
ಹಾ ಹಾ
ಕೂಸ ಆಗಿ ಅಲ್ಲಿ ಏಸ ದಿನ ಇದ್ರು
ಹೌದಲ್ಲ.
ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ಬತ್ತ ವನವೇಸ.
ಬಂದು ಬಾವನವೇಶ ಗೆಯಾಗ ಗಾಗಿಯಾಗ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತಿ ನಿನಗ ಬತ್ತ ಬಾಳ ತಮ್ಮ ನಿನಗ ಬತ್ತ ಬೇಳ.
ನಿನಗ ಬಂದ ಬಾಳ ಬಲವೇಶ ಬಂತು ಬಾಳ ಬಲವೇಶ ಗೆಯಾಗ ಗಾಗಿಯಾಗ
ಇಲ್ಲಿಗ್ಯಾಕ ಬಂದ್ಯೋ ಮೂಳ ನಿನ್ನ ಕರ್ಕೊಂಡ ಬತ್ತು ಕಾಳ.
ಬಂತು ಕಾಳ ಗೆಯಾಗ ಗಾಗಿಯಾಗ
ಸುಳ್ಳ ದುಡ್ಕೊಂಡಿರೋಗ ಮಡ್ಡಿ ಮಾ ನಿನ್ನ ಮಾರಿಗೆ ಬಡದೆವ ಮುಳ್ಳ. ಬನ್ನೂರ ಊರ ನೀವಳ ಅಲ್ಲಿ ನಾಗೇಶ್ ಅವ್ರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳ. ಏ ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರ್ಗುಣದ ಇದ್ದ. ಬೇಕಾದ್ರ ಹೋಗ ಸಾಕಾದ್ರ ಬಾರ ನಿನಗಂತಿನ ಗರ್ತಿ.
ಹೌದು ಹೌದಿಲ್ಲ.
ಹಾ ಹರಿಯದ ಮೊಬ
ತೂಕ ಮಾಡಿಕೊ ಒಗತಾನೆ ಹಿಡ್ಕೊ ಒತ್ತಿ.
ಹಾ ಯಾರು ಒಗತಾನ ಹರಿಲಾಕ ಬೆನ್ನ ಹತ್ತಿರೋ ನಿಮ್ಮ.
ಒಳಗಾಲ ಕಂಪನಿ.
ಸಾಕಾದ್ರ ಹೋಗವನು ನೀನ, ಬೇಕಾದಾಗ ಬರವನು ನೀನ.
ಹೌದಾ?
ಸಾಕು ಬೇಕು ನನ್ನಲ್ಲಿಲ್ಲ.
ಇಲ್ಲ.
ಎಡ್ಡು ನಮ್ಮನೆ ಹೇಳ್ತಾನ ಮತ್ತು ಭಾಗವತ ಒಂದ ಅಂತ ಆಧ್ಯಾತ್ಮಿಕ.
ಹಾ ಹೆಂಗ? ಹೌದು ಹೌದು, ನೀನೇ ನೀನಲ್ಲ.
ಬೇಕಾದಾಗ ಬಂದವ್ ನೀನ, ಸಾಕಾದಾಗ ಹೋದವನು ನೀನ. ಹಾ ಸಾಕಾಗೋದು ಬೇಕಾಗೋದು ನಿನಗದ.
ಹೌದು ಆಯ್ತಲ್ಲ.
ಗಂಡ ಹೆಂಡತಿ ಭೋಗ ಕೊಡ್ಬೇಕಾದ್ರ ಸಾಕಂದವನು ನೀನ, ಬೇಕಾದಾಗ ಬಂದು ಡೊಗಿದವನು ನೀನು.
ಹೌದು ಹೌದು.
ನನ್ನಲ್ಲಿಲ್ಲದ ಕೆಲಸ.
ಇಲ್ಲ.
ಅದಕ್ಕೆ ನಮ್ಮ ಬಾಗಪ್ಪಜಾಗ ಹೆಂಗಾಗ್ಯದ ಗೊತ್ತೇನ?
ಹೆಂಗಾಗೈತಿವ?
ಇದನ್ನ ಒಂದ್ ಜರಾನ ವಯಸ್ಸಲ್ಲಿ ಕಮ್ಮಿ ಇಡ್ತಾರಲ್ಲ, ಇದು ಜಗದಾಗಿದು ನನಗೆ ಸಣ್ಣದೈತ್ರಿ.
ಏ ಬಾಳ ಸಣ್ಣ
ಅಂದ್ರೆ ಹೆಂಗ ಅವನ ಲೆಕ್ಕಲೆ ನಾ ಸಣ್ಣಕ್ಕಿ, ಅವ ದೊಡ್ಡವ.
ಅತ್ತ ಅವ್ರಿಗೆ ಆಗೈತಿ ಸಂಶಯ.
ನಿನಗೆ ಸಂಶಯ ಆಗೈತಿ ಅದ.
ಆ ಹೆಂಗ್ರಿ ಹೇಳ್ರಲ್ಲ,
ಸಣ್ಣದ ದೊಡ್ಡದ ಇರ್ಬೇಕಾದ್ರ ಒಳಗ ಮಲು ಭಾಳ ನೀಟಿರ್ತಾವ.
ಹೆಂಗ್ರಿ?
ಹಂಗ ಸುಮ್ಮನ ಸಣ್ಣ ದೊಡ್ಡದ ಇರ್ಲಾಕ ಬರಂಗಿಲ್ಲ.
ಹೌದು ಹೌದಲ್ಲ.
ಈಗ ನನಗೊಂದು ಮಾತು ಹೇಳ್ರಿ, ಆಕಿ ನೀ ಎಟ್ಟು ಮಾಡ್ರು ನನಗೆ ಸಣ್ಣಕ್ಕೆ ಅಂತ ಹೇಳ್ಕೊತ ಬಂದ್ರೆ ಪರಮಾತ್ಮ ದೊಡ್ಡವ.
ಏನಂತ? ಹೌದು ಹೌದಲ್ಲ.
ಪರಮಾತ್ಮ ದೊಡ್ಡವಂದಿ ಬಾಗಪ್ಪಜ್ಜ ಸುಮ್ಮ ಒಂದು ಮಾತು ಕೇಳ್ತಾನ. ಒಂದಾನೊಂದು ಟೈಮ್ದೊಳಗ ಕಾಮ ವಿಕಾರ ತುಂಬಿ ತುಳುಕ್ತಿತ್ತು ಪರಮಾತ್ಮಾಗ.
ಹೌದೇವ.
ಕಾಮವಿಕಾರ ತುಂಬಿ ತುಳ್ಕುವಂತ ಟೈಮ್ದೊಳಗ ಪಾರ್ವತಿ ಹಿಂಬಾಲ ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಬೆನ್ನು ಹತ್ತಿದ್ದ ಪರಮಾತ್ಮ.
ಹಾ, ಏನಂತ? ಹೌದಲ್ಲ? ಹೌದು ಹೌದು ಹೌದು.
ಆ ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಬೆನ್ನು ಹತ್ತಿದಾಗ ಒಬ್ಬ ಋಷಿ ಹಾದು ನಡೆದಿದ್ದ.
ಅವಾಗ
ಪಾರ್ವತಿ ಹೋಗಿ ಆ ಋಷಿ ಬೆನ್ನಿದ್ರ ನಿತ್ತಳು.
ಹೌದು, ಮುಂದೆ ಏನಾಯ್ತವ?
ಆ ಋಷಿ ಅಂದ, ನಾವು ಗಣಮಕ್ಕಳ ಇದು ಗಣಮಗನ ಮೈ ಮ್ಯಾಲ ಒಂದು ಬಟ್ಟ ಅರಿವಿಲ್ಲದ ಓಡ್ಲಾಕತೈತಿ ಅಂದ್ರ ನಮ್ಮ ಅಬರು ಕಳಿತೈತಿ ಬಾ ತಿಳ್ಕೊಂಡೆ.
ಹಾ, ಹೌದ, ಏನ್ ಮಾಡ್ತಿದ್ದ?
ತನ್ನ ಕಮಂಡಲದೊಳಗಿನ ನೀರ ತಗೊಂಡ ಪರಮಾತ್ಮನ ಲಿಂಗಕ್ಕೆ ಗೊಜ್ಜದ.
ಹಾ, ಮುಂದೆ ಏನಾಯ್ತವ?
ಜಾಗದ ಮ್ಯಾಗ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ.
ಬಿದ್ದಾಯ್ತಲ್ಲ.
ಅದೇ ಲಿಂಗ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗೈತಿ.
ಆಗ್ಯಾವ ಆಗ್ಯಾವ ಆಗ್ಯಾವ.
ನಿನ್ನ ಸ್ವಾಮನ ನಿನ್ನ ತೇಕಿಲ್ಲ ಮಂದಿನ ಮೆಟ್ಟಿಗಸ್ತಿ ಇದನ್ನ ಹೇಳ.
ಎಲ್ಲಿಂದ ಹಸ್ತ
ಒಳ್ಳೆ ಲಿಂಗ ಜೋಡಿಸ್ಕೊಂಡದಿ ಯಾವಾಗ ಅದನ್ನ ಹೇಳ.
ಅದನ್ನ ಜೋಡ್ಸ್ಕೊಂಡು ಹೇಳ.
ಯಾರ ಕೈಯಾಗ ಹುಚ್ಚಿ ಬಿದ್ದೈತಿ, ಯಾವ ದಿವ್ಸ ಹಚ್ಕೊಂಡ್ರಿ ಅದನ್ನ?
ಹುಚ್ಚು ಬಿದ್ದೈತ್ಲ. ಆ ಲಿಂಗ, ಆ ಲಿಂಗ ಪಟೇಲ್ ಮಾಸ್ತರ್ನ ಕೇಳೋಣ್ರಲೆ.
ಹಾ, ಆ ಲಿಂಗ ನಾನು ಕೇಳ್ತಿ, ಅವನ್ ದಗದ ಮುಗ್ದೈತಿ.
ಏ ಮುಗ್ದೈತ್ರಿ ಅದು.
ಹಾ, ದಗದ ಮುಗ್ದೈತಿ ಸೋಮ.
ಹೆಣ್ಣಿನ ಕಳ್ಳ ಐತಿ ಅವ.
ಏ ಅದು ಹೆಣ್ಣಿನ ಕಂಪನಿ ಐತಿ ಖರೆ, ಅದು ಹೆಂಗೈತಿ ಹೇಳೇನ?
ಹ್ಮ್, ಹೆಣ್ಣಿನ ಕಳ್ಳ ಐತಿ. ಹ್ಯಾಂಗ್ರಿ?
ಹೆಂಗ ಹಾಡಿಕೆ ನಡೆದಿರ್ತಾವ. ನಾವು ಎಟ್ಟಾದ್ರೂ ಹೆಣ್ಣು ಹಾಡವ್ರು, ನೀವು ಗಂಡು ಹಾಡವ್ರು.
ಹೌದು ಹೌದಲ್ಲ, ಹೌದಲ್ಲ,
ಕೈಲಿ ಆಗಲ್ಲ, ನಾವು ಮೈಯೆಲ್ಲ ಹರ್ಕೊಂಡತ್ ಬಾಗುವಾಜ.
ಹೌದು ಹೌದು.
ಹಂಗೆ ಅವ್ ರಾಂಪುರದವ ಬಂದಾನ್ರಿ, ಇವ್ ಸಾರವಾಡದವ ಬಂದಾನ್ರಿ, ಈಗ ನಿನ್ನಲ್ಲಿ ಗಣ್ಯಾರದವ ಬಂದಾನು ಅತ್ತ ನಾ ಅಂತ ನನ್ನ ಮಾತು.
ಏ ಬಂದಾರ್ಲೆ? ಇಲ್ಲ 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 ಇಲ್ಲ.
ಯಾಕ್ರಿ ಹಿರಿಯರ್ ಅಲ್ಲಾಕ್ ಬರ್ತತೇನ್ರಿ? ಹಂಗ ಬರಂಗಿಲ್ಲ. ಅದು ಕೀಳು ಮಾಡಿ ಮಾತಾಡ್ದಂಗೆ ಅನಸ್ತದ.
ಹೌದು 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 ಹೌದು.
ನಿಮಗ ಆಗಬೇಕಾಗೈತಿ ಅನ್ನೋ ಕಲಾ ಕಲಾ ತೋರಿಸ್ಬೇಕಾಗೈತಿ ಇಟ್ಟ.
ಕಲಾಲ. ಹೌದು ಹೌದಲ್ಲ,
ಅವ್ ದಿಲ್ಲಿ ಅದು ಬರ್ಲಿ, ಅದನ್ನ ತಗೊಂಡು ನಿಮಗೇನು ಮಾಡೋದದ? ಅವ್ ರಾಂಪುರದವ ಬಂದ್ರಿ, ಇವ್ ಶಕುಂತಲಾ ಬಾಯಿ ಈಕಿ ಕೇಳ್ದಾಕಿ ಬಂದಳ್ರಿ.
ಅದಕ್ಕತ್ತ
ಏ ಹೇ ಭಾಗವಜ, ಯಾಕ ಒಂದ ಪೇಟಿ ಚರಿಗಿನ ಹಿಡಿದ್ಲೆ ಕೈಯಾಗ?
ಇಲ್ಲ ಇಲ್ಲ.
ಹಿಂಗಳಿಗೆ ಅವ್ರು ಪದ ಮಾಡ್ಯಾರ.
ಹೌದು ಮಾಡ್ಯಾರಲ್ಲ ಅವ.
ಕೊರವ್ಯಾನ ಮಾಡಿ ಕೊಂಡೆನ ಪಂಚ ಕೊರವಂಜೆ ನಾನು, ಕೊರವ್ಯಾನ ಮಾಡಿ ಕೊಂಡೆ,
ನಾನು ಕೊರವೆಲ್ಲ ಮಾಡಿಕೊಂಡೆನ ಪಂಚ ನಾನು ಕೊರವಲ್ಲ ಮಾಡಿಕೊಂಡೆನ.
ಈ ಕೊರವ್ಯಾನ ಮಾಡಿ ಕೊಂಡೆನ ಮದರಿ ಕೊರವ್ಯಾನ ಮಾಡಿ ಕೊಂಡೆನ ಪಂಚ ಕೊರವಂಜೆ ನಾನು ಕೊರವ್ಯಾನ ಮಾಡಿ ಕೊಂಡೆ.
ಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ ಪಂಚ ಕೊರವಂಜಿ ನಾನು ಕೊರವಲ್ಲ ಮಾಡಿಕೊಂಡೆನ. ಆಗ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನು.
ನಾನು ಬಂದೆನ,
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ.
ನಾನು ಮೂರು ಲೋಕದ ಸುದ್ದಿ ತಂದೆನೋ.
ಏ ಮೂರು ಮೂರ್ತಿಗಳ ಮುರದ ನೆಲವ ನೆಲಕಲಾರದ ಬಗಲಿಗೆ ಹಾಕಿನ.
ಮಾಡಿ ಹಾಕಿನ ಕೊರವಂಜಿ ಮಾಡಿ ಕೊಂಡೆನ ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಈ ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೆ.
ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತೇನ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಏನ ಅದ್ರಾಗಿಟ್ಟೇನ
ಏ ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತೆ ನವಕಾಂಡ ಪೃಥ್ವಿ ಅದರಾಗಿಟ್ಟೇನ.
ಬುಟ್ಟಿ ಮಾಡಿನ ಅದ್ರಾಗಿಟ್ಟೇನ.
ಏ ಅಕಾರ ಉಕಾರ ಮಕಾರ ನಿರಾಕಾರದಾಗ ನಿತ್ತ ಬಿಟ್ಟೇನ.
ಮಗದೊಳಗ ಕೊಂಡೆನ ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಆಗ
ಈ ಕೊರವ್ಯಾನ ಮಾಡಿ ಕೊಂಡೇನ ನಾನು ಕೊರವ್ಯಾನ ಮಾಡಿ ಕೊಂಡೇನ. ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಡೆನ ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಆಗಿನ ಎಂತ ಗಂಡನ
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿ ಸಿಗಲಿಲ್ಲವ್ವ ನನಗಿಂತ ಗಂಡನ.
ತಿರುಗಿನ ಎಂತ ಗಂಡನ
ಏ ಲಕ್ಷವಾದ ದಿಗಂಬ್ರ ಮೂರ್ತಿನ ದಶಮಿ ದಿವಸನ ಲಗ್ನಾದೇನ.
ಲಗ್ನ ಆಗಿನ ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಬಾಳ ಏನು ಕೇಳಂಗಿಲ್ರಿ.
ಏನಂತ್ರಿ?
ಈ ಕೃಷ್ಣ ಪರಮಾತ್ಮ ಸೀರೆ ಉಟ್ಟನ ಜಗಕ್ಕ ಗೊತ್ತದ.
ಹೌದು ಹೌದಿವ.
ಕೃಷ್ಣ ಪರಮಾತ್ಮ ಸೀರೆ ಉಡಬೇಕಾದ್ರ ಅವಂಗ ಸೀರೆ ಕೊಟ್ಟವ್ರು ಯಾರು?
ಆ ಮಾತ್ ಖರೆ ಐತ್ಲ.
ಇಷ್ಟ ಹೆಚ್ಚೇನು ಕೇಳಂಗಿಲ್ಲ.
ಹೌದು ಹೌದು
ಕೃಷ್ಣ ಪರಮಾತ್ಮ ಒಬ್ರು ಸೀರೆ ಕೊಟ್ಟವ್ರು, ಕೊಟ್ಟವ್ರ ಹೆಸರೇನ?
ಹೌದು ಹೌದಲ್ಲ ತಂಗಿ.
ಕೊರವ್ಯಾನ ಮಾಡಿ ಕೊಂಡೇನ ಕೊರವಂಜಿ ನಾನು ಮಾಡಿ ಕೊಂಡೆ.
ಮಾಡಿಕೊಂಡೆನ ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ. ಪಂಚ ಕೊರವಂಜಿ ನಾನು ಕೊರವನ್ನ ಮಾಡಿಕೊಂಡೆನ.
ಇಂಗಳಿಗೆ ಊರ ಬಿಟ್ಟು ಬಂದೆ ಆದಿಶಕ್ತಿನ ಕೂಡಿಕೊಂಡೇನ.
ಬಂದೆನ ಕೊಂಡೆನ.
ಹೌದಾ ಹುಲಿಯ?
ಎಂಗಳಿಗೆ ಊರ ಬಿಟ್ಟು ಬಂದ್ ಆದಿಶಕ್ತಿನ ಕೂಡಿಕೊಂಡೇನ.
ಬೆಟ್ಟ ಬಂದೆನ ಕೂಡಿಕೊಂಡೆನ.
ಏ ಎಂಗಳಿಗೆ ಊರ ಬಿಟ್ಟು ಬಂದೆ ಆದಿಶಕ್ತಿನ ಕೂಡಿಕೊಂಡೇನ.
ಬೆಟ್ಟ ಬಂದಿನ ಆದಿಶಕ್ತಿ ನಾನು ಕೂಡಿಕೊಂಡೆನ.
ಏ ಲಾಲ ಮಮ್ಮದ ಮಕ್ಕಳ ನಡೆ ಮಲ್ಲ ಹಸನಗ ಮೊರೆ ಹೊಕ್ಕೇನ.
ಬಂದೆನ ಗೊರವಲ್ಲ ಮಾಡಿಕೊಂಡೆನ. ಪಂಚ ಗೊರವಂಜಿ ನಾನು ಗೊರವಲ್ಲ ಮಾಡಿಕೊಂಡೆನ. ಪಂಚ ಗೊರವಂಜಿ ನಾನು ಗೊರವಲ್ಲ ಮಾಡಿಕೊಂಡೆನ.